ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಅಶ್ವಮೇಧ ಯಾಗದ ನಂತರ ವಿಷ್ಣುವರ್ಧನ ಪ್ರಭುಗಳು ಮತ್ತು ಶಾಂತಲಾ ಇವರುಗಳು ಅವರು ಗೆದ್ದಂತಹ ರಾಜ್ಯಗಳಲ್ಲಿ ಕೆಲವಾರು ತಿಂಗಳುಗಳು ಕಾಲ ಕಳೆದು ಅನಂತರ ಮುಖ್ಯವಾದ ರಾಜಧಾನಿಯಾಗಿ ಆದ ದ್ವಾರವತಿಗೆ ಹಿಂತಿರುಗಿ ಬರ್ತಾ ಇರ್ತಾರೆ. ಹೀಗೆ ಬರ್ತಾಳೆ ಆಕೆ. ಆ ವಿಷ್ಣುವರ್ಧನ ಪ್ರಭು ಒಂದು 8-10 ದಿನ ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಆಕೆಯನ್ನು ಮೊದಲು ಕಳಿಸ್ತಾರೆ. ಬಂದಾಗ ಇಲ್ಲಿ ಇದ್ದಂತಹ ಕುವರ ವಿಷ್ಣು ಅಕ್ಕನನ್ನ ನೋಡ್ಬೇಕು ಅಂತ ಬರ್ತಾನೆ. ಬಂದವನಿಗೆ ತಾನು ಹಿಂದಿನ ದಿವಸ ರಾತ್ರಿ ಕಂಡಿದ್ದಂತಹ ಒಂದು ಕನಸನ್ನ ಹೇಳ್ಬೇಕು ಅಂತ ಅನಿಸುತ್ತೆ. ಅದೊಂದು ಭವ್ಯವಾದ ಕನಸು. ಆ ಕನಸಿನಲ್ಲಿ ಅವನು ದ್ವಾರವತಿಯ ಭವ್ಯವಾದ ದೇವಸ್ಥಾನವನ್ನ ಕನಸಲ್ಲಿ ಕಂಡಿರ್ತಾನೆ. ಆ ದೇವಾಲಯಕ್ಕೆ ಅನೇಕ ಕಟ್ಟುಗಳಲ್ಲಿ ಬೇಕಾದಷ್ಟು ಶಿಲ್ಪಗಳನ್ನ ಕೆತ್ತಿರ್ತಾರೆ. ಆ ಎಲ್ಲ ಶಿಲ್ಪಗಳು ಸಜೀವವಾಗಿ ಬಂದ ಹಾಗೆ ಅವನಿಗೆ ಕನಸಾಗತ್ತೆ. ಅದನ್ನೆಲ್ಲ ವಿವರವಾಗಿ ಅಕ್ಕನಿಗೆ ಹೇಳ್ತಾ ಕೂತ್ಕೊಂತಾನೆ. ಮೊದಲ ಮೇಲ್ಕಟ್ಟಿನ ಮದನದ ಕೈಗೊಂಬೆಗಳ ಹಾಗೆ ಇರ್ತಕ್ಕಂತಹ ಶಿಲಾಸುಂದರಿಯರು ಮಾನವಾಕಾರದ ಸುರಸುಂದರಿಯರು ಆದ ಹಾಗೆ ಅವರು ತಮ್ಮ ಉಡುಪು ಮತ್ತು ತೊಡಪುಗಳನ್ನು ತಿದ್ದುಕೊಳ್ತಾ ಕೈ ಮೈಗಳನ್ನ ತೂಗಿಸ್ತಾ ವಾದ್ಯ ಬಾರಿಸ್ತಿರ್ತಕ್ಕಂತಹವರ ತಾಳಕ್ಕೆ ಮೇಳಕ್ಕೆ ಮೈಯೇ ಕೈಯೇ ತಲೆಯನ್ನು ತೂಗಿ ಕುಣಿದ ಹಾಗೆ ಇದೆಲ್ಲ ಅವನಿಗೆ ಕಾಣಬರುತ್ತೆ. ಆ ನಂತರ ಎರಡನೇ ಕಟ್ಟಿಗೂ ಕೂಡ ಜೀವ ಬಂದ ಹಾಗೆ ಕುವರನಿಗೆ ಭಾಸವಾಗತ್ತೆ. ದೇವಾದಿ ದೇವಗಳು, ಮಹಾದೇವರುಗಳು, ಇಂದ್ರಾದಿ ಅಷ್ಟದಿಕ್ಪಾಲಕರು ತಮ್ಮ ತಮ್ಮ ಲೋಕದಲ್ಲಿಟ್ಟುಕೊಂಡು ಸಭೆಗಳನ್ನು ನಡೆಸ್ತಾ ಓಲಗದಲ್ಲಿ ಮಹೋನ್ನತ ಆಸೀನರಾಗಿದ್ದ ಹಾಗೆ ಅನ್ಸುತ್ತೆ. ಮೇಲಿನಿಂದ ಮೂರನೇ ಕಟ್ಟು ಜೀವಂತ ಆಗುತ್ತೆ. ಹಂಸಗಳು, ಶುಕ, ಪಿಕ, ಮಯೂರಗಳು ಪಕ್ಕಗಳನ್ನು ಬಿಚ್ಚಿ ಹಾರಾಡುತ್ತವೆ. ಮಕರಗಳು, ಉರಗಗಳು ಹರಿದಾಡುತ್ತವೆ. ವಾನರ ಸಂಕುಲಗಳು ವೃಕ್ಷಗಳಲ್ಲಿದ್ದ ಹಣ್ಣುಗಳನ್ನು ಕಿತ್ತು ಕಿತ್ತು ತಿನ್ನುತ್ತವೆ, ಎರಚಾಡುತ್ತವೆ, ಎಗರಾಡುತ್ತವೆ. ನಾಲ್ಕನೇ ಕಟ್ಟಿನಲ್ಲಿದ್ದಂತಹ ರಾಮಾಯಣ ಮಹಾಭಾರತದ ಕಾಲದ ರಾಜರುಗಳು, ಯೋಧರು ಎದ್ದೇಳ್ತಾರೆ, ಕೂತ್ಕೊಂತಾರೆ, ರಥಗಳನ್ನ ನಡೆಸ್ತಾರೆ. ಆನೆ ಮೇಲೆ, ಕುದುರೆ ಮೇಲೆ, ರಥಗಳಲ್ಲಿ ಕೂತ್ಕೊಂಡು ಒಬ್ರನ್ನೊಬ್ರು ಅಸ್ತ್ರಶಸ್ತ್ರಗಳಿಂದ, ಕತ್ತಿಗಳಿಂದ, ಮುದ್ಗರಗಳಿಂದ ಹೊಡಿತಾರೆ, ಕೊಲ್ತಾರೆ. ಸತ್ತವರ ಮಡದಿ ಮಕ್ಕಳು ಆಳುತ್ತಾರೆ. ಅವರ ರಕ್ತ ಮಾಂಸಗಳನ್ನು ಶಾಕಿನಿ ಡಾಕಿನಿಗಳು ಕುಡಿದು ತಿಂದು ಕುಣಿದಾಡುತ್ತವೆ. 5 ಮತ್ತು 6ನೇ ಕಟ್ಟುಗಳಲ್ಲಿರ್ತಕ್ಕಂತಹ ಮಾನವರು, ಮೃಗಪಕ್ಷಿ ಸಂಕುಲಗಳು ಸಜೀವವಾಗುತ್ತವೆ. ಕೆಳಗಿನಿಂದ ಎರಡನೇ ಕಟ್ಟಿನಲ್ಲಿದ್ದಂತಹ ಭಯಂಕರ ಪ್ರಾಣಿಗಳಾದಂತಹ ಸಿಂಹ, ಶಾರ್ದೂಲ, ವ್ಯಾಳಿಗಳು ಕೈ ಕೊಡುಕೊಂಡು ಕಿವಿ, ಕೇಸರ, ಲಾಂಗೂಲಗಳನ್ನು ನಿಮರಿಸ್ಕೊಂಡು ದಿಕ್ಕುಗಳೆಲ್ಲ ಬಿರಿಯೋ ಹಾಗೆ ಗರ್ಜಿಸಿ ದೇವಾಲಯವನ್ನ ಸುತ್ತಿ ಸುತ್ತಿ ಅದೇ ಕಟ್ಟಲ್ಲಿ ಪ್ರದಕ್ಷಿಣೆ ನಡೆಸುತ್ತವೆ. ಅಷ್ಟರಲ್ಲಿ ಕೆಳಗಿನ ಕಟ್ಟಿನಲ್ಲಿದ್ದ ಆನೆಗಳ ಸಾಲು ಸಾಲೆ ಜೀವಗೊಂಡು ಭಯಂಕರವಾಗಿ ಗೇಲಿಡುತ್ತವೆ. ಸಾವಿರಾರು ಯುದ್ಧದ ಆನೆಗಳಲ್ಲಿರುತ್ತವೆ. ಅವುಗಳ ಕೊರಳ ಗಂಟೆಗಳು ಘಣಿರ್ ಘಣಿರ್ ಅಂತ ಸದ್ದು ಮಾಡ್ತಾ ಬೆನ್ನ ಮೇಲೆ ಈ ಕಡೆಗಳಲ್ಲೂ ಇಳಿ ಬಿಟ್ಟಿದ್ದಂತಹ ದೊಡ್ಡ ದೊಡ್ಡ ಗಂಟೆಗಳನ್ನ ಢಣ ಢಣ ಅಂತ ಶಬ್ದ ಮಾಡ್ತಾ ಆ ಮದ್ದಾನೆಗಳು ಒಂದರ ಬಾಲವನ್ನ ಹಿಡಿದು ಇನ್ನೊಂದು ಪ್ರದಕ್ಷಿಣೆ ಬರುತ್ತವೆ. ಮೇಲಿನ ಕಟ್ಟಿನ ಸಿಂಹ ಮತ್ತು ಶಾರ್ದೂಲಗಳು ಅವು ಕೂಡ ಪ್ರದಕ್ಷಿಣೆ ಬರ್ತಾ ಇರುತ್ತವೆ.
ಯೋಧರು ಯುದ್ಧ ಮಾಡ್ತಾನೆ ಇರ್ತಾರೆ, ಒಬ್ರನ್ನೊಬ್ರು ಕೊಂದ್ಕೊಂತ ಇರ್ತಾರೆ. ವಾದ್ಯಗಾರರು ವಿವಿಧ ವಾದ್ಯಗಳನ್ನ ನುಡಿಸ್ತಾನೆ ಇರ್ತಾರೆ. ವಿಲಾಸಿನಿಯರು ಅಪ್ಸರೆಯರು ನರ್ತನ ಮಾಡ್ತಾನೆ ಇರ್ತಾರೆ. ಅಕ್ಕ, ನಾನು ಎಷ್ಟು ಹೇಳಿದ್ರು ಹೇಗೆ ಬಣ್ಣಿಸಿದ್ರು ಸಾಲದು ಅಕ್ಕ. ಆಗ ನಾನು ನೋಡಿದ ದೃಶ್ಯ ಅದು. 1000 ನಾಲಿಗೆಗಳ ಆದಿಶೇಷನ ಬಣ್ಣನೆಗೂ ಕೂಡ ಅಳವಲ್ಲದ ನೋಟ ಅದು. ಆ ಸಿಂಹ ಮತ್ತು ಶಾರ್ದೂಲಗಳನ್ನ ನೋಡಿ ನನಗೆ ಭಯ ಆಗ್ಲಿಲ್ಲ. ಯಾವುದೋ ಒಂದು ಮಹಾಶಕ್ತಿನೇ ನನ್ನ ಒಡಲಲ್ಲಿ ಮನೆ ಮಾಡದ ಹಾಗೆ ಆಗ ನನಗೆ ಅನುಭವ ಆಯಿತು. ನಾನು ಆಲಯದ ಒಳಗಡೆಗೆ ಹೋದೆ. ಆಲಯದ ಪೂರ್ವ ದ್ವಾರದಲ್ಲಿದ್ದಂತಹ ದ್ವಾರಪಾಲಕರು ನಮಗಿಂತ 3 ಪಟ್ಟು ಎತ್ತರದಲ್ಲಿದ್ದರು. ಅಂದ್ರೆ ಮೂರು ಮೂರು ಪುರುಷ ಪ್ರಮಾಣಗಳಲ್ಲಿದ್ದರು. ದಿವ್ಯಾಭರಣ ಭೂಷಿತರಾಗಿದ್ರು. ಅಂಕುಶ ಗದೆಗಳನ್ನು ಹಿಡ್ಕೊಂಡು ದುಕ್ಕೂಲಗಳನ್ನು ಧರಿಸಿ ಜೊಂಪೆ ಜೊಂಪೆಯಾಗಿ ತೂಗ್ತಾ ಇದ್ದಂತಹ ಮುತ್ತಿನ ಗೊಂಚಲುಗಳಿಂದ, ವಜ್ರ ವೈಡೂರ್ಯ ಮರಕತ ಮಾಣಿಕ್ಯಗಳಿಂದ ಹೊಳಿತಿರೋ ಎತ್ತರವಾದ ಕನಕಮಯ ಕಿರೀಟಗಳನ್ನು ಶಿರದಲ್ಲಿ ಧರಿಸ್ಕೊಂಡು ತ್ರಿಭಂಗಿನಲ್ಲಿ ನಿಂತಿದ್ರು. ಅವರು ಕೂಡ ನನ್ನನ್ನು ಅಡ್ಡಿ ಮಾಡಲಿಲ್ಲ. ಒಳಗೆ ದಯಮಾಡಿ ಅಂತ ಉಪಚಾರ ಮಾಡಿದ್ರು. ಒಳಗಡೆ ಹೋದೆ. ದೇವಾಲಯದ ಒಳಗಡೆಗೆ ಹೋದ್ನೋ ಬ್ರಹ್ಮಾಂಡದ ಒಳಗಡೆ ಹೋದ್ನೋ ನನಗೆ ಗೊತ್ತಿಲ್ಲ ಅಕ್ಕ. ಆಲಯದ ವೈಶಾಲ್ಯವೂ ಕೂಡ ಕಣ್ಣಿಗೆ ಸಿಕ್ಕಲಿಲ್ಲ, ಅದರ ಔನ್ನತ್ಯನೂ ಕಣ್ಣಿಗೆ ಸಿಕ್ಕಲಿಲ್ಲ. ಒಳಗೆ ಯಾರೂ ಇದ್ದ ಹಾಗೆ ಕಾಣಲಿಲ್ಲ. ಆಗ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಅತಿ ಪ್ರಕಾಶಮಾನವಾದ ಬೆಳಕು ಅಲ್ಲಿ ಬಂತು. ಆ ಬೆಳಕಲ್ಲಿ ರವಿಯ ತೇಜಸ್ಸು ಇತ್ತು, ಚಂದ್ರನ ತಂಪು ಕೂಡ ಇತ್ತು. ಎರಡು ಸೇರಿ ನಾನು ಒಂದು ರೀತಿಯ ಮಂಕು ಬಡಿದವನ ಹಾಗೆ ನಿಂತುಬಿಟ್ಟೆ ಅಕ್ಕ. ಆ ಆಲಯದ ಒಂದು ಕಡೆ ನೆಲದಿಂದ ಒಂದು ದೊಡ್ಡದಾದ ಒಂದು ಕಮಲ ಹುಟ್ಟು ಬಂತು. ಪಕ್ಕದಲ್ಲಿ ಮದ್ದಾನೆಯ ಸೊಂಡಿಲಿನಷ್ಟು ದಪ್ಪದ ಶರೀರ ಇರ್ತಕ್ಕಂತಹ ಒಂದು ಆದಿಶೇಷ ನಾಗ ಮೈಯನ್ನು ಸುತ್ತಿಟ್ಕೊಂಡು ತನ್ನ 1000 ಹೆಡೆಗಳನ್ನು ಬಿಚ್ಚಿ ನಿಂತ್ಕೊಂತು. ಅವುಗಳ ಪಣಾರತ್ನಗಳ ಕಾಂತಿ ಉರಿತಿರೋ ಕೆಂಡಗಳ ಹಾಗೆ ಇತ್ತು. ಆ ಮಹಾಶೇಷನ ತೆಳ್ಳನೆಯ ಸೀಳು ನಾಲಿಗೆಗಳು ಆ ಬೆಳಕಲ್ಲಿ ಮಿಂಚಿನ ಬಳ್ಳಿಗಳ ಹಾಗೆ ಹೊಳಿತಾ ಇದ್ವು. ಅಂತಹ ಆದಿಶೇಷನನ್ನು ನೋಡಿ ಕೂಡ ನನಗೆ ಭಯ ಆಗ್ಲಿಲ್ಲ. ಆ ಮಹೋರಗನಿಗೆ ಪಕ್ಕದಲ್ಲಿ ಹಿಮಾಚ್ಛಾದಿತವಾದಂತಹ ಧವಳಗಿರಿ ಶಿಖರವೊಂದು ನೆಲದಿಂದ ಮೇಲೆದ್ದೇಳ್ತು. ಇಷ್ಟ ಆಗ ಹೊತ್ತಿಗೆ ಅಲ್ಲಲ್ಲಿ ಸುತ್ತಮುತ್ತ ಸಾವಿರಾರು ಚಿಕ್ಕ ದೊಡ್ಡ ಸುಖಾಸನಗಳು ಮೇಲಕ್ಕೆ ಎದ್ದುವು. ಅರಳಿದ ಆ ಮಹಾಕಮಲದಲ್ಲಿ ಬ್ರಹ್ಮ ಸರಸ್ವತಿ, ಉರುಗಶಯ್ಯನಲ್ಲಿ ಲಕ್ಷ್ಮೀನಾರಾಯಣರು, ಧವಳಗಿರಿಯ ಶಿಖರಪೀಠದಲ್ಲಿ ಉಮಾಮಹೇಶ್ವರರು ಕೂತಿದ್ರು. ಅವರವರ ಪರಿವಾರಗಳು ಇಕ್ಕೆಡೆಗಳಲ್ಲೂ ನಿಂತಿದ್ರು. ತ್ರಿಮೂರ್ತಿಗಳು, ಅವರ ದೇವಿಯರು ಎಲ್ಲರಿಗಿಂತ ಉನ್ನತರು, ಎಲ್ಲರಿಗಿಂತ ತೇಜಸ್ವಿಗಳು ಕೂಡ ಆಗಿದ್ರು. ಅಲ್ಲಿ ಸಾವಿರಾರು ದೇವದೇವತೆಗಳು ಆ ಆಲಯದ ತುಂಬ ಕೂತಿದ್ರು, ಹಲವರು ನಿಂತಿದ್ರು. ಗಂಧರ್ವರು, ವಿದ್ಯಾಧರ ವಿದ್ಯಾಧರಿಯರು, ಅಪ್ಸರ ಅಪ್ಸರಿಯರು ಎಲ್ಲರೂ ಅಲ್ಲಿದ್ರು. ಆಗ ತ್ರಿಮೂರ್ತಿಗಳ ಎದುರಿಗೆ ವಿಶಾಲವಾದ ವರ್ತುಲಾಕಾರದ ನುಣುಪಾದ ಸ್ಫಟಿಕದ ಶಿಲಾಪೀಠ ಒಂದು ನೆಲಮಟ್ಟಕ್ಕಿಂತ 2 ಮೊಳಗಳಷ್ಟು ಎತ್ತರವಾಗಿ ಎದ್ದು ನಿಂತ್ಕೊಂತು. ಅದರ ಸುತ್ತಲೂ ವಿವಿಧ ವಾದ್ಯಗಳನ್ನು ಹಿಡಿದಿದ್ದಂತಹ ಗಂಧರ್ವರು ಶ್ರೇಷ್ಠ ಆಸನಗಳಲ್ಲಿ ತುಂಬುರು ನಾರದರು ಒಂದೆಡೆ ಕೂತಿದ್ರು. ಉನ್ನತಾಸನದಲ್ಲಿ ಇಂದ್ರ ಮತ್ತು ಶಚಿ, ಇನ್ನೊಂದು ಕಡೆ ಅಗ್ನಿ ಸ್ವಾಹಾದೇವಿ. ಅಂಥದೇ ಆಸನಗಳಲ್ಲಿ ಯಮ, ನಿರುತಿ, ವರುಣ, ವಾಯು, ಈಶಾನ, ಕುಬೇರ ಇವರೆಲ್ಲರೂ ತಮ್ಮ ತಮ್ಮ ದೇವಿಯರ ಜೊತೆಗೆ ಸಂತೋಷದಿಂದ ಕೂತಿದ್ರು. ಆಗ ಅಲ್ಲಿ ಬಹಳ ಮಧುರವಾದ ಸ್ವರ್ಗೀಯವೂ ಆದಂತಹ ವಾದ್ಯ ಸಮ್ಮೇಳನ ಪ್ರಾರಂಭ ಆಯಿತು. ಸೊದೆಗೆರುವ ಕಂಠ ಮಾಧುರ್ಯ ಇದ್ದಂತಹ ಅಪ್ಸರೆಯರು ಗಂಧರ್ವರು ದನಿಗೂಡಿಸಿ ಹಾಡ್ತಾ ಇದ್ರು. ಆಗ ನರ್ತನ ಮಾಡಿದ್ದು ಯಾರು ಗೊತ್ತಾ? ನಮ್ಮ ಸಕಲ ಕಲಾಮಾತೆಯಾದ ಶ್ರೀ ಶಾರದೆ. ಬ್ರಹ್ಮ ಆ ನರ್ತನಕ್ಕೆ ತಾನೇ ತಾಳವಾದ್ಯಗಳನ್ನು ನುಡಿಸ್ದ. ಆ ನಂತರ ಲಕ್ಷ್ಮೀನಾರಾಯಣರು ಆನಂದ ನೃತ್ಯ ಹಾಡಿದ್ರು. ಶಿವಪಾರ್ವತಿಯರ ನರ್ತನಕ್ಕೆ ಅಖಂಡ ಬ್ರಹ್ಮಾಂಡಗಳು ಕುಣಿದಾಡಿದ್ವು. ರತಿ ಮನ್ಮಥರು ಲಾವಣ್ಯ ನೃತ್ಯ ಮಾಡಿದ್ರು. ರಂಭೆ ಊರ್ವಶಿಯರು ಶೃಂಗಾರ ನರ್ತನ ಮಾಡಿದ್ರು. ಇವರೆಲ್ಲ ಆದ್ಮೇಲೆ ನರ್ತನ ಮಾಡಿದವನು ಮಹಾಗಣಪತಿ. ಇವರೆಲ್ಲರನ್ನು ನೋಡಿ ತಾನು ನರ್ತಿಸ್ಬೇಕು ಅಂತ ಆಸೆ ಹುಟ್ಟಿರ್ಬೇಕು. ಅವನಿಗೆ ಹಿಂದಾದ್ರೂ ಯಾವತ್ತಾದ್ರೂ ನರ್ತನೆ ಮಾಡಿ ಅಭ್ಯಾಸ ಇತ್ತೋ ಇಲ್ವೋ ಗೊತ್ತಿಲ್ಲ. ಕಿವಿಗಳನ್ನ ಆಡಿಸ್ತಾ, ಸೊಂಡಿಲನ್ನ ಬೀಸ್ತಾ, ಮೋಟು ಕೈಗಳನ್ನ ತಿರುಗಿಸ್ತಾ, ಕಂಬಗಳ ಹಾಗಿದ್ದ ಆ ಕಾಲುಗಳಿಗೆ ಕಿರುಗೆಜ್ಜೆಯ ಸರಗಳನ್ನ ಕಟ್ಕೊಂಡು ನಾಟ್ಯರಂಗಕ್ಕೆ ಹತ್ತದ ನಮ್ಮ ಗಣಪ. ಎಲ್ಲರಿಗೂ ಹೊಟ್ಟೆಯಲ್ಲಿ ನಗು, ಮುಖದಲ್ಲಿ ಬಿಗು. ಆದ್ರೆ ಗಣಪತಿ ಶಾಪಕ್ಕೆ ಕೋಪಕ್ಕೆ ಈಡಾಗಬಾರ್ದು ಅಂತ ನಗುವನ್ನ ಬಿಗಿ ಹಿಡಿದು ಎಲ್ಲರೂ ಕೂತಿದ್ರು. ಆಗ ವಾದ್ಯ ಘೋಷಣೆಗೆ ಪ್ರಾರಂಭ ಆಯಿತು. ತುಂಬುರರು ನಾರದರು ಕೂಡ ಹಾಡಿದ್ರು. ಮಹಾದೇವ ಪಾರ್ವತಿಯನ್ನ ನೋಡ್ದ, ಮೆಲ್ಲಗೆ ಹೇಳ್ದ, ಇವನಿಗೆ ಯಾಕೆ ಕುಣಿಯೋ ಆಸೆ ಬಂತು ಈ ಮೈ ಇಟ್ಕೊಂಡು ಅಂತ ಅಂದ. ಪಾರ್ವತಿಗೆ ಸ್ವಲ್ಪ ಸಿಟ್ಟು ಬಂತು ಅಂತ ಕಾಣುತ್ತೆ. ಮಕ್ಕಳು ಸಂತೋಷದಿಂದ ಕುಣಿಬಾರ್ದಾ ಅಂತ ಕೋಪದಿಂದಲೇ ಹೇಳಿದ್ಲು. ಶಿವ ತಾನು ಕೇಳಿದ್ದು ತಪ್ಪಾಯ್ತೇನೋ ಅಂದ್ಕೊಂಡು ಸುಮ್ಮನಾದ. ಗಜಾನನ ತಾಂಡವ ನೃತ್ಯಕ್ಕೆ ಮೊದಲಿಟ್ಟ. ಗಜಾನನನ ಆ ನರ್ತನಕ್ಕೆ ಶಿಲಾಪೀಠ ಅದುರ್ತು, ನೆಲ ನಡುಗ್ತು. ನುಣ್ಣನೆಯ ಶಿಲೆ ಮೇಲೆ ಒಂದ್ಸಲ ಗಣಪತಿಗೆ ಕಾಲ್ ಜಾರ್ತು, ರಭಸದಿಂದ ಬಿದ್ದ. ಭಯಾವೃತವಾಗಿದ್ದ ಆ ಸಭೆಯಲ್ಲಿ ಯಾರೂ ನಗ್ಲಿಕ್ಕಾಗ್ಲಿಲ್ಲ. ಶಿವ ಮಾತ್ರ ನಕ್ಕ. ಆ ನಗು ಗಣಪತಿಗೆ ಕೇಳಿಸ್ತು. ಪಾರ್ವತಿ ತನ್ನ ಗಂಡನ ಕಡೆಗೆ ನೋಡಿದ್ಲು. ಶಿವನಿಗೆ ಈಗ ತಾನು ನಗಬಾರ್ದಾಗಿತ್ತ ಅನ್ನಿಸ್ತು. ಗಣಪತಿಗೂ ಕೂಡ ಸಿಟ್ಟು ಬಂತು. ನನ್ನ ನಾಟ್ಯ ನನಗೆ ಸುಖ ಕೊಟ್ಟರೆ ಸಾಕು, ಇತರರು ನೋಡಿ ಏನು ಮೆಚ್ಚಬೇಕಾಗಿಲ್ಲ ಅಂತ ಹೇಳಿ ದೇವಾಲಯದ ದಕ್ಷಿಣ ದ್ವಾರದ ಒಂದು ಪಾರ್ಶ್ವದಲ್ಲಿ ತನ್ನ ಸುಖಕ್ಕಾಗಿ ನಾಟ್ಯ ಆಡ್ಕೋತಾ ಅಲ್ಲಿ ನಿಂತ್ಕೊಂಡ್ಬಿಟ್ಟ.
ಆ ನಂತರ ಗಂಧರ್ವರು, ಅವರ ಪತ್ನಿಯರು ಇವರು ಕೂಡ ಸಮೂಹ ನಾಟ್ಯ ಆಡಿದ್ರು. ಆಗ ಪಟ್ಟಣಿಗರೆಲ್ಲ ಆಲಯದೊಳಕ್ಕೆ ಬಂದ್ರು, ನಡೀತಿದ್ದ ನರ್ತನಗಳನ್ನ ನೋಡ್ತಾ ಇದ್ರು. ಅಪ್ಪಾಜಿಯವರು ಕೂಡ ಸುಖಾಸನ ಒಂದರಲ್ಲಿ ಕೂತು ಪ್ರಾರಂಭದಿಂದಲೂ ಇದನ್ನೆಲ್ಲ ನೋಡ್ತಾ ಇದ್ರು. ಈ ದೇವಲೋಕದವರ ನರ್ತನಗಳು ಮುಗಿದ ಮೇಲೆ ಇಬ್ರು ಗಂಧರ್ವರ ಕನ್ಯೆಯರು ನನ್ನ ಅಕ್ಕನನ್ನ ನಾಟ್ಯರಂಗಕ್ಕೆ ಕರ್ಕೊಂಡು ಬಂದ್ರು. ನೀನು ಎದುರುಗಡೆ ಇದ್ದ ತ್ರಿಮೂರ್ತಿಗಳಿಗೆ, ಅವರ ದೇವಿಯರಿಗೆ, ಸುತ್ತ ಇದ್ದ ಎಲ್ಲ ದೇವದೇವಿಯರಿಗೂ ಅಪ್ಪಾಜಿಯವರಿಗೂ ಭಕ್ತಿ ವಿನಯದಿಂದ ಕೈ ಮುಗಿದು ಆನಂದ ನರ್ತನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಆಗ ಚಿಕ್ಕ ಅಕ್ಕ ವೀಣೆಯನ್ನ ನುಡಿಸ್ತಿದ್ಲು. ರಂಭೆ, ಊರ್ವಶಿ ರಾದಿಯಾಗಿ ಎಲ್ಲ ಅಂಗನೆಯರು ಕೂಡ ದೇವರ್ಗಳು ನಿನ್ನ ನರ್ತನಕ್ಕೆ ಬೆರಗಾಗಿ ಹೋದ್ರು. ಬಹುಶಃ ಅವ್ರಿಗೆಲ್ಲ ಮತ್ಸರ ಆಗಿದ್ರು ದೊಡ್ಡದಲ್ಲ. ಭಾರತಿ ಹೇಳ್ತಾಳೆ, ನಮ್ಮ ಮಗಳಿವಳು ಅಂತ ಬ್ರಹ್ಮನ್ ಜೊತೆಗೆ ಹೇಳ್ತಾಳೆ. ಆಗ ಧರ್ಮೇಶ, ಇಲ್ಲ ನನ್ನ ಮಗಳು ಅಂತ ಶಿವೆ ಜೊತೆಗೆ ಹೇಳ್ತಾನೆ. ಆಗ ಚಲುವನಾರಾಯಣ ಮಹಾಲಕ್ಷ್ಮಿ ಜೊತೆಗೆ ಹೇಳ್ತಾನೆ, ಲಕ್ಷ್ಮಿ ಇವಳು ನಮ್ಮ ವೇಲಾಪುರಿ ಮಗು ಅಲ್ವೇ ಅಂತ ಹೇಳ್ಬಿಟ್ಟು. ಆಗ ಅಲ್ಲಿದ್ದ ತುಂಬುರು, ನಾರದರು ಇವರುಗಳು ಭಲೆ ನಾಟ್ಯ ಇವಳಿಗೋಸ್ಕರನೇ ಹುಟ್ಟಿದೆ ಅಂತ ಅಂದ್ರು. ಶಚೀಪತಿ ಇಂದ್ರ ಈ ನರ್ತನವನ್ನ ನೋಡಿ ಕಲೀರಿ ಅಂತ ಅರ್ಥ ಬರೋ ಹಾಗೆ ರಂಭೆ, ಊರ್ವಶಿ, ತಿಲೋತ್ತಮರಿಯ ಕಡೆಗೆ ನೋಡ್ದ. ನರ್ತನ ಗಂಧರ್ವ ವಿದ್ಯೆ, ದೇವಲೋಕದ ಸೊತ್ತು ಅನ್ನೋದು ಸುಳ್ಳಾಯ್ತು ಅಕ್ಕ ಅವತ್ತು ನಿನ್ನಿಂದ. ಅಕ್ಕ, ನೀನು ಒಂದ್ಸಲ ಚೆಲುವಕೇಶವನ ಮುಂದೆ ಆವತ್ತು ನರ್ತನ ಮಾಡಿದ್ಯಲ್ಲ, ಅದಕ್ಕಿಂತ ಇವತ್ತು ಇನ್ನೂ ತುಂಬಾ ಚೆನ್ನಾಗಿ ನರ್ತನ ಮಾಡಿದೆ. ನಿನ್ನ ನರ್ತನ ನಿಂತ ತಕ್ಷಣ ಸಂತೋಷ ಸೂಚಕ ಧ್ವನಿಗಳಿಂದ ತಮ್ಮ ತೃಪ್ತಿಯನ್ನ ಎಲ್ಲರೂ ವ್ಯಕ್ತಪಡಿಸಿದ್ರು. ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯವರು ಎದ್ದು ಬಂದು ನಿನ್ನನ್ನು ಬಿಗಿದಪ್ಪಿದ್ರು. ನೀನು ಅವ್ರಿಗೆಲ್ಲ ನಮಸ್ಕಾರ ಮಾಡಿದೆ, ಅವರು ಹರಸಿದ್ರು. ಇಷ್ಟೆಲ್ಲ ಆದ್ಮೇಲೆ ಏನೋ ಮಂಜು ಕವಿದ ಹಾಗಾಯ್ತು. ದೇವಾಲಯದಲ್ಲಿ ಇದ್ದವರೆಲ್ಲರೂ ಮಾಯ ಆಗಿದ್ರು. ನೀನೊಬ್ಬಳೆ ನರ್ತನ ಶಿಲೆ ಮೇಲೆ ನಿಂತ್ಕೊಂಡಿದ್ದೆ. ನನ್ನನ್ನು ನೋಡಿದೆ, ಬಹಳ ಆಯಾಸ ಆಗಿದೆ ನನಗೆ ಅಂತ ನೀನು ಹೇಳಿದೆ. ನಾನು ನಿನ್ನನ್ನು ಕರ್ಕೊಂಡು ಬಂದು ಸೂರ್ಯಾಲಯದ ಬಾಗಿಲನ್ನು ತೆರೆದೆ. ಅಕ್ಕ, ನೀನಿಲ್ಲೇ ವಿಶ್ರಮಿಸು ಅಂತೇಳಿ ಹೇಳಿದೆ. ನೀನು ಭಗವಾನ್ ಸೂರ್ಯನಾರಾಯಣನ ಪಾದಗಳ ಮೇಲೆ ತಲೆ ಇಟ್ಟು ಪವಡಿಸ್ದೆ. ಒಡನೆ ನಿದ್ದೆನೂ ಹೋದೆ. ನಿನ್ನ ನಿದ್ದೆಗೆ ಯಾರು ಭಂಗ ಬರಬಾರ್ದು ಅಂತ ಹೇಳ್ಬಿಟ್ಟು, ಭಂಗ ತರಬಾರ್ದು ಅಂತ ಹೇಳ್ಬಿಟ್ಟು ನಾನು ಬಾಗಿಲನ್ನ ಎಳ್ಕೊಂಡು ಮುಚ್ಕೊಂಡು ಹೊರಗಡೆಗೆ ಬಂದೆ. ಇಷ್ಟು ನನ್ನ ಕನಸು ಅಂತ ಹೇಳ್ತಾನೆ. ಶಾಂತಲೆ ತಾನು ಕೂತಿದ್ದ ಆಸನವನ್ನು ಬಿಟ್ಟೆದ್ದು ಬರ್ತಾಳೆ. ಕುವರನ ತಲೆ ಮೇಲೆ ಕೈ ಇಡ್ತಾಳೆ. ಒಂದು ಕೈಯಿಂದ ಅವನ ಮುಖವನ್ನು ಎತ್ತುತ್ತಾಳೆ. ತಮ್ಮ, ಇದು ತಪ್ಪು, ಇದು ತುಂಬಾ ತಪ್ಪು. ಇಷ್ಟೆಲ್ಲ ನಿನಗೆ ಅಕ್ಕನ ಮೇಲಿರೋ ಅತಿಶಯ ವಿಶ್ವಾಸದ ಪರಿಭ್ರಮೆ ಅದು. ಇಷ್ಟೊಂದು ಗಾಢವಾದ ವಿಶ್ವಾಸವನ್ನು ನನ್ನ ಮೇಲೆ ಯಾಕೆ ಬೆಳೆಸ್ಕೊಂಡಿದ್ಯಾ? ಮುಂದೆ ಇದೇ ನೋವಿಗೆ ಕಾರಣ ಆಗಬಹುದಲ್ವಾ? ಅತಿ ಸರ್ವತ್ರಂ ವರ್ಜಯೇತ್ ಅಂತ ಬಲ್ಲವರು ಹೇಳ್ತಾರೆ, ಇದು ನಿನಗೆ ಗೊತ್ತಿದೆ ಅಲ್ವಾ? ನನ್ನ ಮೇಲೆ ನಿನಗಿರೋ ಅತಿಶಯದ ವಿಶ್ವಾಸನೇ ಈ ನಿನ್ನ ಕನಸಿಗೆ ಕಾರಣ ಅಂತೇಳಿ ಹೇಳಿ ನಗುತ್ತಾಳೆ. ಆದ್ರೆ ಕುವರ ವಿಷ್ಣು ನಗೋದಿಲ್ಲ. ಅಕ್ಕ, ನಿನ್ನಿನ್ನು ಪೂರ್ತಿಯಾಗಿ ಕೇಳಲಿಲ್ಲ ನನ್ನ ಕನಸು, ಇನ್ನೂ ಇದೆ, ಹೇಳ್ತೀನಿ ಕೇಳು ಅಂತ ಕನಸನ್ನು ಮುಂದುವರಿಸ್ತಾನೆ. ಹೊರಗಡೆಗೆ ಬಂದು ನೋಡ್ತೀನಿ, ಆಲಯದ ಒಳಗಡೆ ಇದ್ದ ಪಟ್ಟಣಿಗರೆಲ್ಲರೂ ಈಗ ಹೊರಗಡೆ ಇರ್ತಾರೆ. ದೇವಾಲಯ ಇನ್ನೂ ಚಂದ್ರಚುಂಬಿಯಾಗಿಯೇ ಇರುತ್ತೆ. ಸಿಂಹ ಶಾರ್ದೂಲಗಳು ಎರಡನೇ ಕಟ್ಟಿನಲ್ಲೂ, ಆನೆಗಳು ಮೊದಲ ಕಟ್ಟಲಲ್ಲೂ ಹಿಂದಿನ ಹಾಗೇನೆ ಪ್ರದಕ್ಷಿಣೆ ಮಾಡ್ತಾನೆ ಇರುತ್ತವೆ. ಜನರೆಲ್ಲ ಹೊರಗಡೆ ನಿಂತ್ಕೊಂಡು ಈ ಮಹಾದೃಶ್ಯವನ್ನ ಭಯ ಮತ್ತು ವಿಸ್ಮಯಗಳಿಂದ ನೋಡ್ತಾ ಇರ್ತಾರೆ. ಏನಿದೆ ಅದ್ಭುತ, ಎಂಥ ಮಾಯ ಇದು! ನಾವು ಭೂಮಿಯ ಮೇಲೆ ಇದೀವಾ ಅಥವಾ ಇನ್ಯಾವುದಾದ್ರೂ ಲೋಕಕ್ಕೆ ಸಜೀವವಾಗಿ ತಗೊಂಡು ಹೋಗಿದೀವಾ? ಈ ವಿಷ್ಣುವರ್ಧನ ಶಾಂತಲಾ ದೇವಿಯವರ ಪುಣ್ಯ ಇನ್ನೆಂತಹದಿರಬಹುದು? ಅವ್ರು ಮಾಡಿರೋ ತಪಸ್ಸೆಂತಹದಿರ್ಬೋದು? ಸ್ವರ್ಗವನ್ನೇ ಭೂಮಿಗೆ ಇಳಿಸಿರೋ ಈ ಮಹಾನುಭಾವ ವಿಶ್ವಾಮಿತ್ರಾದಿಗಳಿಗಿಂತ ತಪೋ ಮಹಿಮಾ ಇರಬಹುದಾ? ಹಾಗೆ ನಮ್ಮ ಶಾಂತಲೆ ಅನಸೂಯೆ ಅರುಂಧತಿಯರ ಹಾಗೆ ಪತಿವ್ರತೆ ತಪಸ್ವಿನಿ ಇಂಥವರು ಕೋರಿದ್ರೆ ಅಲ್ಲಿ ಕೆತ್ತಿರುವ ನಂದಿಗಳು ಇಲ್ಲಿಗೆ ಬರದೇ ಇರುತ್ವಾ? ಬಂದೇ ಬರುತ್ತವೆ, ಅಥವಾ ಇಲ್ಲೇ ಉದ್ಭವ ಆದ್ರೂ ಆಗುತ್ತೆ ಅಂತ ಜನ ಎಲ್ಲ ನಂದಿಗಳ ಆಗಮನವನ್ನ ಅಥವಾ ಅವುಗಳ ಉದ್ಭವವನ್ನ ನಿರೀಕ್ಷೆ ಮಾಡಿಕೊಂಡು ಸುವರ್ಣ ಮೇರುವಿನ ಹಾಗೆ ಎದ್ದು ನಿಂತಿದ್ದ ಆ ದೇವಾಲಯವನ್ನೇ ನೋಡ್ತಾ ನಿಂತ್ಕೊಂಡಿದ್ರು. ಆಗ ಅರ್ಧ ರಾತ್ರಿ ಕಳೆದು ಒಂದು ಜಾವ ಆಗಿತ್ತು. ಕಾತುರರಾಗಿದ್ದ ಜನಗಳ ದೃಷ್ಟಿ ಈಗ ರಂಧ್ರಪಾತ್ರೆಯ ಮೇಲೆ ಬಿದ್ದಿತ್ತು. ರಂಧ್ರಪಾತ್ರೆ ಅಂದ್ರೆ ಆಗಿದ್ದಂತಹ ಮರಳಿನ ಗಡಿಯಾರ. ಎಷ್ಟು ಹೊತ್ತಿಗೆ ಮುಹೂರ್ತದ ವೇಳೆಗೆ ಇನ್ನೂ ಎಷ್ಟು ಹೊತ್ತಿದೆ ಅಂತ ಒಬ್ರನ್ನೊಬ್ಬರು ಪ್ರಶ್ನೆ ಮಾಡಿಕೊಂಡ್ರು. ಸೂರ್ಯೋದಯಾದಿ ಒಂದು ಗಳಿಗೆಗೆ ಪ್ರತಿಷ್ಠಾಪನಾ ಮುಹೂರ್ತ ಇದೆ, ಇನ್ನು 7 ಗಳಿಗೆಗಳ ಕಾಲ ಅವಕಾಶ ಇದೆ ಅಂತ ಒಬ್ರಿಗೊಬ್ಬರು ಉತ್ತರ ಹೇಳ್ಕೊಂಡು ಸಮಯದ ನಿರೀಕ್ಷಣೆ ಮಾಡ್ತಾ ನಿಂತ್ಕೊಂಡಿದ್ರು. ಆಗ ಅಪ್ಪಾಜಿಯವರು ಸ್ನಾನ ಮುಗಿಸಿ ಮಡಿ ಉಟ್ಟು ವೈಖಾನಸರು ಮತ್ತೆ ಸಿದ್ಧಾಂತಿಗಳು ಪುರೋಹಿತರ ಜೊತೆಗೆ ಭಕ್ತಿಯಿಂದ ಕೈಗಳನ್ನು ಜೋಡಿಸ್ಕೊಂಡು ಮಹಾದೇವನನ್ನ ಸ್ಮರಣೆ ಮಾಡಿಕೊಂಡು ದೇವಾಲಯಕ್ಕೆ ನಡೆದು ಬಂದ್ರು. ಒಳಕ್ಕೆ ಬಂದವರೇ ಒಂದು ಮಹಾ ಅದ್ಭುತವನ್ನ ಕಂಡ್ರು. ಕನಸು ಕಾಣ್ತಾ ಇದ್ದೀನಾ ಅಂತ ಒಂದು ರೀತಿಯ ಭ್ರಮೆ ಆಯಿತು ಅಪ್ಪಾಜಿಗೆ. ಕಣ್ಣು ಹೊಸಕಿಕೊಂಡು ಹೊರ ಆವರಣದಲ್ಲಿ ಇದ್ದಂತಹ ಒಂದು ಕಲ್ಲು ಸೋಪಾನದ ಮೇಲೆ ಕೂತ್ ಬಿಟ್ರು. ಉಪವಾಸ ವ್ರತಗಳು ಮಾಡಿರೋದ್ರಿಂದ ಜೊತೆಗೆ ಪಿತ್ತೋದ್ರೇಕ ಮತ್ತೆ ಚಿತ್ತಭ್ರಮಣೆ ಅಥವಾ ದೃಷ್ಟಿ ವೈಪರೀತ್ಯ ಆಗಿರಬಹುದಾ ನನಗೆ ಅಂತ ಅಂದ್ಕೊಂಡ್ರು. ಅವ್ರ ಜೊತೆ ಬಂದಿದ್ದವರೆಲ್ಲರೂ ಕೂಡ, ಅಲ್ಲಿ ನೆರೆದಿದ್ದವರು ಕೂಡ ಬೆಕ್ಕಸ ಬೆರಗಾಗಿ ಬಿಚ್ಚುಗಣ್ಣು ಬಿಚ್ಚು ಬಾಯಿಯಾಗಿ ದೇವಸ್ಥಾನವನ್ನ ನೋಡ್ತಾ ಇರೋದು ನೋಡಿದ್ರು. ಇದು ಚಿತ್ತಭ್ರಮೆ, ದೃಷ್ಟಿ ವೈಪರೀತ್ಯಗಳಿಂದ ಆಗಿರೋದಲ್ಲ, ಇದು ಮಹಾದೇವನ ಒಂದು ಅದ್ಭುತ ಸಂತೋಷ ಅಂತ ಹೇಳ್ಬಿಟ್ಟು ಅಪ್ಪಾಜಿಯವರು ಆ ಅದ್ಭುತವಾದ ದೃಶ್ಯವನ್ನ ಕಣ್ತಣಿಯೋ ಹಾಗೆ ನೋಡ್ತಾ ಕೂತಿದ್ರು. ಆಗ ಅಪ್ಪಾಜಿಯವರಿಗೆ ಒಂದು ಅವರ್ಣನೀಯವಾದ ಒಂದು ಮನಸ್ಥಿತಿ ಉಂಟಾಯಿತು. ಅವರು ತಮ್ಮ ಎರಡು ಕೈಗಳಿಂದ ಮುಖವನ್ನ ಮುಚ್ಚಿಕೊಂಡ್ರು.
ಕಣ್ಣಿನಿಂದ ಆನಂದ ಬಾಷ್ಪ ಮತ್ತು ಬಾಷ್ಪ ಒಂದೇ ಧಾರೆಯಾಗಿ ಹರಿಲಿಕ್ಕೆ ಪ್ರಾರಂಭ ಆಯಿತು. ಅಪ್ಪಾಜಿಯವರ ಹೃದಯದಲ್ಲಿ ಏಕಕಾಲದಲ್ಲಿ ಇಷ್ಟು ಸುಖ ಇಷ್ಟು ದುಃಖ ಏಕೆ ಮಿಳಿತ ಆಗಿತ್ತು ಅಂತ ಅರಿಯೋಕೆ ಸಾಧ್ಯನೇ ಇರಲಿಲ್ಲ. ಯಾಕಚಿತ್ ಮನುಷ್ಯನಾದ ನನಗೆ ದೇವರು ಇಷ್ಟೊಂದು ಕೃಪೆ ತೋರಿದನ, ಆತನ ಆಳು ನಾನು, ನಾನು ಮಾಡಬೇಕಾಗಿದ್ದ ಕಾರ್ಯವನ್ನು ದೇವರ ಮೇಲೆ ಹೊರಿಸಿದೆ, ಆದರೂ ಕೂಡ ಭಗವಂತ ನನ್ನ ಮೇಲೆ ದಯೆ ತೋರಿಸ್ದ, ನನ್ನ ಉದ್ಧಾರಕ್ಕೆ ನೆರವಾದ್ನಲ್ಲ ಅಂದ್ಬಿಟ್ಟು ಅವ್ರಿಗೆ ದುಃಖ ಆಗಿರಬಹುದು. ದೈವಗಳು ಹಲವು ಅಂತ ತಿಳಿದಿದ್ದ ತನ್ನ ಮನಸ್ಸಿಗೆ ದೇವರು ಒಬ್ಬನೇ, ರೂಪ ಹಲವಾರು ಅಂತ ತೋರಿಸ್ಕೊಟ್ಟು ಸಂಶಯವನ್ನು ಹೋಗಲಾಡಿಸಿ ಕರುಣಿಸಿದ ಭಗವಂತನಿಗೆ ತಮ್ಮ ಆತ್ಮಾರ್ಪಣೆಯಿಂದ ಆದ ಸುಖರೂಪದ ಹರ್ಷಾಂಬು ಇದ್ರೂ ಇರಬಹುದದು ಅಂತ ನನಗನ್ನಿಸ್ತು. ಮಧ್ಯರಾತ್ರಿ ಕಳೆದು ಅಷ್ಟೊತ್ತಿಗೆ 10 ಗಳಿಗೆಗಳಾಗಿತ್ತು. ಪೂರ್ವದ ಆಕಾಶದಲ್ಲಿ ಸ್ವಲ್ಪ ಅರುಣನ ಛಾಯೆ ಮೂಡ್ತಾ ಬಂತು. ಆಗ ಸಿಡಿಲು ಧರೆಗೆ ಇಳಿದ ಹಾಗೆ ಒಂದು ದೊಡ್ಡ ಶಬ್ದ ಆಯಿತು. ಭೂಮಿನೇ ಅದರ್ತು. ಎಲ್ಲರೂ ಪೂರ್ವ ದಿಕ್ಕಿನ ಕಡೆಗೆ ನೋಡ್ತಾ ಇದ್ವಿ. ಏನಿದು, ಉಲ್ಕಾಪಾತ ಆಯ್ತಾ ಅಥವಾ ಭೂಸ್ಪಂದನ ಆಯ್ತಾ ಅಂತ ಎಲ್ಲರೂ ನೋಡ್ತಾ ಇದ್ವಿ. ಕೆಲವರು ಹೇಳಿದ್ರು ಪೂರ್ವದ ಆಕಾಶ ಮೇಘಗಳಿಂದ ತುಂಬಿದೆ, ದೊಡ್ಡ ಮಳೆ ಬರಬಹುದು ಅಂತ. ಆದ್ರೆ ಕೆಲವರು ಹೇಳಿದ್ರು ಮೇಘದಿಂದ ತುಂಬಿದ್ರೆ ಅರುಣ ಛಾಯೆ ಹೇಗೆ ಕಾಣುತ್ತೆ ಅಂತ ವಾದ ಮಾಡಿದ್ರು. ಅಪ್ಪಾಜಿಯವರ ಹೃದಯ ಈಗ ನಿರ್ಭೀತಿಯಿಂದ ಇತ್ತು. ಅಪ್ಪಾಜಿಯವರು ಹತ್ತಿರ ಇದ್ದ ಆಗಮಿಕರನ್ನ ನೋಡಿದ್ರು. ಈಗ ಸಮಯ ಎಷ್ಟು ಅಂತ ಕೇಳಿದ್ರು. ಆಗಮಿಕರು ಪಶ್ಚಿಮ ಆಕಾಶದಲ್ಲಿ ಇಳಿತಿದ್ದ ಚಂದ್ರಮಂಡಲವನ್ನು ವೀಕ್ಷಣೆ ಮಾಡಿದ್ರು. ಕ್ಷಿತಿಜಕ್ಕೂ ಚಂದ್ರಮಂಡಲಕ್ಕೂ ಇರುವ ಅಂತರವನ್ನು ಗಮನಿಸಿದ್ರು. ಪ್ರಭು, ಮಧ್ಯರಾತ್ರಿ ಕಳೆದು ಒಂದು ಜಾವ ಆಗಿದೆ ಅಂತ ಹೇಳಿದ್ರು. ಮತ್ತೆ ಇಷ್ಟು ಬೇಗ ಸೂರ್ಯೋದಯನ? ಆಗಮಿಕರೇ, ಹೊತ್ತನ್ನು ಸರಿಯಾಗಿ ಗಮನಿಸಿ ಅಂತ ಮತ್ತೊಮ್ಮೆ ಹೇಳಿದ್ರು. ಆಗಮಿಕರು ಮತ್ತೊಮ್ಮೆ ನಿಧಾನವಾಗಿ ಗಮನಿಸಿದ್ರು. ಆ ನಂತರ ರಂಧ್ರ ಪಾತ್ರೆಯನ್ನು ಕೂಡ ಗಮನಿಸಿದ್ರು. ಇನ್ನು 2 ಅಥವಾ 2.5 ಗಳಿಗೆ ಹೆಚ್ಚಿರಬಹುದು ಪ್ರಭು ಅಂತ ಹೇಳಿದ್ರು. ಅಪ್ಪಾಜಿ ಪೂರ್ವ ದಿಕ್ಕಿನ ಕಡೆ ಮತ್ತೆ ನೋಡಿದ್ರು. ಅರುಣ ಛಾಯೆ ಇತ್ತು. ಇದೇನಿದು, ಎಷ್ಟು ಹೊತ್ತು ನೋಡಿದ್ರು ಸೂರ್ಯಮಂಡಲದ ಅಂಚೇನೂ ಎದ್ದಿಲ್ಲ, ಹಕ್ಕಿಗಳ ಕಲರವನೂ ಇಲ್ಲ. ಇದೇನು ಆಶ್ಚರ್ಯ! ಈ ಕಡೆ ಸೂರ್ಯೋದಯದ ಸಮಯ ಆಗಿದ್ರೆ ಆ ಕಡೆ ಚತುರ್ದಶಿಯ ಚಂದ್ರ ಅಸ್ತಮಿಸ್ಬೇಕಾಗಿತ್ತಲ್ಲ. ಚಂದ್ರಮಂಡಲ ಅಸ್ತಮಿಸ್ಬೇಕು ಅಂದ್ರೆ ಹೆಚ್ಚು ಕಡಿಮೆ ಇನ್ನೂ ಒಂದು ಜಾವದಷ್ಟು ಕಾಲಾವಕಾಶ ಇದೆಯಲ್ಲ ಅಂತ ಅನ್ಕೊಂಡು ಅಪ್ಪಾಜಿ ಆ ರಂಧ್ರಪಾತ್ರೆಯ ಕಾವಲುಗಾರರನ್ನ ಕರೆಸಿದ್ರು. ಅವನು ಹೋರೆ ಹೋರೆಗೂ ಗುರುತು ಮಾಡ್ತಿದ್ದ ಹಲಗೆಯನ್ನು ಕೂಡ ತರಿಸಿ ನೋಡಿದ್ರು. ಅರ್ಧ ರಾತ್ರಿಯ ದೊಡ್ಡ ಚುಕ್ಕೆಯ ನಂತರ ಆ ಹಲಗೆ ಮೇಲೆ ಇನ್ನು 3 ಸಣ್ಣ ಚುಕ್ಕೆಗಳು ಸುಣ್ಣದಲ್ಲಿ ಗುರುತು ಮಾಡಿದ್ರು. ಆಗಮಿಕರು ಹೇಳಿದ ಕಾಲ ಸರಿಯಾಗಿತ್ತು. ಆಗ ಅಪ್ಪಾಜಿಯವರಿಗೆ ಮತ್ತು ಆಶ್ಚರ್ಯ ಆಯಿತು. ಪೂರ್ವ ದಿಕ್ಕಿನ ಕಡೆನೇ ನೋಡ್ತಾ ಇದ್ರು. ಜನ ಎಲ್ಲ ಕಣ್ಣು ರೆಪ್ಪೆ ಬಡಿದ್ರೆ ಅಷ್ಟರಲ್ಲಿ ಇನ್ನೇನು ಅದ್ಭುತ ದೃಶ್ಯ ತಪ್ಪು ಹೋಗುತ್ತೋ ಅನ್ನೋ ಹಾಗೆ ಕಣ್ಣಿನ ರೆಪ್ಪೆ ಕೂಡ ಬಡಿದೆ ಪೂರ್ವದ ಆಕಾಶವನ್ನೇ ನೋಡ್ತಾ ಇದ್ರು. ಪ್ರತಿಯೊಬ್ಬರ ದೃಷ್ಟಿನೂ ಪೂರ್ವದ ಆಕಾಶದ ಕಡೆಗೆ ಇತ್ತು. ಏಕೆಂದ್ರೆ ಅದು ಸೂರ್ಯೋದಯದ ಕಾಲ ಆಗಿರ್ಲಿಲ್ಲ, ಆದ್ರೆ ಅರುಣ ಛಾಯೆ ಅಲ್ಲಿ ಮೂಡಿತ್ತು.
ಅಪ್ಪಾಜಿಯವರು ಒಮ್ಮೆ ಚಂದ್ರಮಂಡಲವನ್ನ, ಒಮ್ಮೆ ದೇವಾಲಯವನ್ನ, ಒಮ್ಮೆ ಪೂರ್ವ ದಿಗಂತವನ್ನ, ಒಮ್ಮೆ ರಂಧ್ರ ಪಾತ್ರೆಯನ್ನು ಕೂಡ ನೋಡ್ತಾ ಕೂತಿದ್ರು. ರಂಧ್ರ ಪಾತ್ರೆಯ ನೀರೆಲ್ಲ ಕೆಳಗಿನ ಪಾತ್ರೆಗೆ ತೊಟ್ಟಿಡ್ತು. ಒಂದು ಹೋರೆ ಕಾಲ ಆಗಿದೆ ಅಂತ ಅದು ಸೂಚಿಸ್ತು. ಕಾವಲುಗಾರ ಆ ಕ್ಷಣನೇ ಮೇಲಿನ ಪಾತ್ರೆಯನ್ನು ನೀರಿನಿಂದ ಮತ್ತೆ ತುಂಬಿಟ್ಟು ಹಲಗೆ ಮೇಲೆ ಸುಣ್ಣದಿಂದ 3 ಚುಕ್ಕೆಗಳ ಜೊತೆಗೆ ಇನ್ನೊಂದು ಚುಕ್ಕೆಯನ್ನು ಕೂಡ ಸೇರಿಸ್ದ. ಅಂದ್ರೆ ಇದು ಆಗಿನ ಕಾಲದ ಇದ್ದಂತಹ ಒಂದು ಗಡಿಯಾರದ ವಿಧಾನ. ಇನ್ನು ನಮ್ಮ ಕಣ್ಣೆಲ್ಲ, ಜನಗಳ ಕಣ್ಣೆಲ್ಲ ನಂದಿ ಮಂಟಪಗಳ ಮೇಲೇನೆ ಇತ್ತು. ನಂದಿಗಳು ಈಗ್ಲೋ ಇನ್ ಸ್ವಲ್ಪ ಹೊತ್ತಿಗೋ ಇಲ್ಲೇ ನೆಲ ಬಿರ್ಕೊಂಡು ಉದ್ಭವಿಸುತ್ವಾ ಅಂತ ಜನ ಕಣ್ಣಿನ ಎವೆ ಕೂಡ ಹಿಡದೆ ನೋಡ್ತಾ ಇದ್ರು. ನೋಡ್ತಾ ನೋಡ್ತಾ ಜನರ ಉತ್ಸಾಹ, ನಂಬಿಕೆ, ಆತುರಗಳು ಹೆಚ್ಚಾಗ್ತಾನೆ ಹೋಯಿತು. ಏಕೆಂದ್ರೆ ಪೂರ್ವದಲ್ಲಿ ಹೊನ್ನಿನ ಬೆಳಕು ಇನ್ನೂ ಹೆಚ್ಚಾಗ್ತಾ ಇತ್ತು. ಪಶ್ಚಿಮದ ಆಕಾಶದಲ್ಲಿ ಚಂದ್ರಮಂಡಲ ನಿಧಾನವಾಗಿ ಮೆಲ್ಲ ಮೆಲ್ಲಗೆ ಕೆಳಗಡೆ ಇಳಿತಾ ಇತ್ತು. ಇನ್ನೊಂದು ಹೋರೆ ಒಳಗಡೆ ಚಂದ್ರಾಸ್ತ ಆಗಬಹುದು ಅಂತ ನನಗನ್ನಿಸ್ತು. ಆಗ ಪೂರ್ವ ದಿಕ್ಕಿನಲ್ಲಿ ಎಲ್ಲೋ ಬಹಳ ದೂರದಲ್ಲಿ ಪರ್ವತದ ತುದಿಯಿಂದ ಬಂಡೆಗಳು ಉರುಳಿದ ಹಾಗೆ ಭಯಂಕರ ಸದ್ದಾಯಿತು. ಎಲ್ಲರೂ ಪೂರ್ವ ದಿಕ್ಕನ್ನೇ ನೋಡ್ತಾ ಇದ್ರು. ಶಬ್ದ ಬರ್ತಾ ಬರ್ತಾ ಹೆಚ್ಚಾಯಿತು. ಸ್ವಲ್ಪ ಕಾಲಾನಂತರ ಆ ಶಬ್ದಗಳು ಇನ್ನೂ ಸ್ಪಷ್ಟ ಆಗ್ತಾ ಹೋಯಿತು. 30-40 ಸಾವಿರ ಜನ ಅಲ್ಲಿ ಸೇರಿದ್ರು. ಆದ್ರೆ ಎಲ್ಲ ಕಡೆ ನಿಶ್ಶಬ್ದ, ನೀರವ, ಭಯ, ಆಶ್ಚರ್ಯಗಳಿಂದ ಎಲ್ಲರ ಹೃದಯ ನಿಂತು ಹೋಗುತ್ತೇನೋ ಅನ್ನೋ ಅಷ್ಟರ ಮಟ್ಟಿಗೆ ಅಲ್ಲಿ ನಿಶ್ಶಬ್ದ ಆವರಿಸಿತ್ತು. ಆಗ ರಾಜಧಾನಿಯ ಪೂರ್ವ ಅಂಚಿನ ಕಾವಲುಗಾರರಿಬ್ರು ಪ್ರಭುಗಳನ್ನ ಅರಸ್ತಾ ಒಂದೇ ಉಸಿರಿಗೆ ಓಡೋಡಿ ಬಂದ್ರು. ಜನರು ಅವರನ್ನ ಅಪ್ಪಾಜಿಯವರ ಹತ್ರಕ್ಕೆ ಕರ್ಕೊಂಡು ಬಂದ್ರು. ಕಾವಲುಗಾರರ ಮುಖಗಳು ಆಯಾಸದಿಂದ, ಭಯದಿಂದ ವಿವರಣವಾಗಿದ್ವು. ಇಬ್ರು ಅಪ್ಪಾಜಿಯವರ ಪಾದಗಳಿಗೆ ಅಡ್ಡ ಬಿದ್ರು. ನಡುಗ್ತಾ ತೊದಲ್ತಾ ಹೇಳಿದ್ರು, ದೇವ, ನಂದಿಗಳು, ಕಲ್ಲು ನಂದಿಗಳು ನಡೆದು ಬರ್ತಾ ಇವೆ. ಅವು ಜೀವಂತವಾಗಿದೆ. ಚಿನ್ನದ ಕಾಂತಿ ಹಾಗೆ ಅವುಗಳ ಮೈ ಹೊಳಿತಾ ಇದೆ. ಅಲ್ಲಿ ಕಾಣ್ತಿರೋ ಹೊಂಬೆಳಕು ಆ ನಂದಿಗಳ ಮೈಕಾಂತಿ. ದೇವ, ಅವುಗಳ ಕಣ್ಣುಗಳು ಜ್ಯೋತಿ ತರ ಉರಿತಾ ಇವೆ. ನಾವು ನೋಡಿ ಬಂದಿರೋದನ್ನ ಅರಕೆ ಮಾಡಿದ್ದೀವಿ ದೇವ, ಇದು ಸುಳ್ಳಲ್ಲ. ಸುಳ್ಳಾದ್ರೆ ನಮ್ಮ ತಲೆಯನ್ನೇ ಕೊಡ್ತೀವಿ. ಆದ್ರೆ ಏನಿದೆ ಆಶ್ಚರ್ಯ, ಕಲ್ಲು ನಂದಿಗಳು ಜೀವಂತವಾಗಿ ಎದ್ದು ಬರ್ತಾ ಇವೆ. ಭಗವಾನ್ ಬಾಹುಬಲ ಸ್ವಾಮಿ, ಆ ವಿರಾಟ್ ಆಕಾರದ ಶಿಲಾಪ್ರತಿಮೆ, ಆ ದ್ವಾದಶ ಪುರುಷ ಪ್ರಮಾಣೋನ್ನತ ಆ ಸ್ವಾಮಿನೇ ಸಜೀವವಾಗಿ ನಂದಿಗಳನ್ನ ಅಟ್ಕೊಂಡು ಬರ್ತಾ ಇದ್ದಾನೆ ಸ್ವಾಮಿ. ಕಾವಲು ಅಟ್ಟದ ಮೇಲೆ ನಿಂತಿದ್ದ ನಾವು ಇವುಗಳನ್ನ ಕಣ್ಣಾರೆ ನೋಡಿದ್ವಿ. ತತ್ಕ್ಷಣವೇ ಓಡಿ ಬಂದು ನಿಮಗೆ ಅರ್ಕೆ ಮಾಡ್ಕೊಳ್ತಾ ಇದ್ದೀವಿ. ಶಿಲಾಕೃತಿಗಳೆಲ್ಲ ಸಜೀವ ಆದ್ರೆ ಇದೇನ್ ಕಾಲ ಬಂತು, ನಮ್ಗೆ ಬಹಳ ಭಯ ಆಗಿದೆ, ಕಾಪಾಡಬೇಕು ಸ್ವಾಮಿ ಅಂತ ಭಿನ್ನವಿಸ್ಕೊಂಡ್ರು. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ಇವತ್ತಿಂದ ಪೂರ್ತಿನೂ ಕುವರನ ಕನಸು. ನಾಳೆ ಮತ್ತೆ ಮುಂದುವರಿಸೋಣ. ನಮಸ್ಕಾರ.